ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ unit 2 Avoid Plastics. 7ನೇ ತರಗತಿ ಇಂಗ್ಲೀಷ unit 2 Avoid Plastics. ಈ ಒಂದು ಪಾಠದ ಪ್ರಶ್ನೋತ್ತರಗಳು ಅಥವಾ ಕ್ವಶನ್ ಆನ್ಸರ್ ಇಂಗ್ಲೀಷ್ನಲ್ಲಿ. ಈಗ ಮೊದಲನೇದಾಗಿ Avoid Plastics ಪಾಠ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ನಾವು ಡಿಕ್ಟೇಷನ್ ವರ್ಡ್ಸ್ನ ಬರ್ಕೋತೀವಿ. ಆ ಥರ ನಾನು ಡಿಕ್ಟೇಷನ್ ವರ್ಡ್ಸ್ನ ಇಲ್ಲಿ ಬರ್ದಿದ್ದೀನಿ. ಈ ಥರ ಡಿಕ್ಟೇಷನ್ ವರ್ಡ್ಸ್ನ ಬರೆಯೋದ್ರಿಂದ ಸುಲಭ ರೀತಿಯಲ್ಲಿ ಇಂಗ್ಲೀಷ್ ಪಾಠ ಕೂಡ ಅರ್ಥವಾಗುತ್ತೆ. ಆಮೇಲೆ ಪಾಠ ಓದಲಿಕ್ಕೆ ಯಾರಿಗೆ ಬರ್ತಿರಲ್ಲಲ್ವ, ಕಷ್ಟಕರವಾಗ್ತಿರ್ತತ್ತಲ್ವ, ಅಂಥವ್ರಿಗೂ ಕೂಡ ಈ ಪಾಠ ಈ ಥರ ಡಿಕ್ಟೇಷನ್ ವರ್ಡ್ಸ್ ಬರ್ಕೊಳ್ಳೋದ್ರಿಂದ ಈಸಿಯಾಗಿ ಅರ್ಥವಾಗ್ತದ ಅಂತ ಹೇಳ್ತೇನೆ. ನಾನು ಇಷ್ಟು ಒಂದು 3 ಪೇಜಷ್ಟು ಡಿಕ್ಟೇಷನ್ ವರ್ಡ್ಸ್ನ ಬರೆದಿದ್ದೀನಿ, ನೀವು ಕೂಡ ನೋಡ್ಬೋದು ಇಲ್ಲಿ. ಈ ಕಡೆ question answer unit 2 Avoid Plastics answer. Answer each of the following questions in 2 or 3 sentence. Why is plastics widely used today? ನೋಡ್ಕೋಬೋದು ನೀವು ಕೂಡ. ಇದೊಂದು ಪೇಜ್ ಪೂರನ ತೋರಿಸ್ತೀನಿ, ಮತ್ತು ಆಮೇಲೆ ಕಾಣಿಸ್ಲಿಲ್ಲ ಅನ್ಬೇಡಿ. ಅದರ ಆನ್ಸರ್ ಬರೆದಿದೆ. How does plastic cause environmental hazards ಅಂತ ಹೇಳಿದೆ, ಅದರದ್ದು ಕೂಡ ನೀಟಾಗಿ ಇಲ್ಲಿ ಉತ್ತರ ಬರೆದಿದೆ. Next GI fill in the blanks with suitable question words ಅಂತ ಇದ್ದಾರೆ. ಇದನ್ನು ಕೂಡ ನಿಮಗೆ ನೀಟಾಗಿ ತೋರಿಸ್ತೀನಿ, ಬರ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಆಮೇಲೆ writing practice, find all the noun forms of the words given below like dictionary is necessary, ಇಲ್ಲಿ ಕೂಡ ಬರೆದಿದ್ದೀನಿ. ಇನ್ನು ನೆಕ್ಸ್ಟ್ ನೋಡ್ಬೋದು, positive attitude to strength and ಕಾಣಿಸ್ತಾ ಇದೆಯಲ್ಲ. ಇನ್ನು ಈ ಕಡೆ ಇಲ್ಲಿಗೆ ಈ ಒಂದು Avoid Plastics ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡ್ ಆಗುತ್ತೆ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. D1 ನೋಡ್ಬೋದು, picture the words in alphabetical order as you find them in the dictionary. Plastic, cheap, mould, dispatch, hazard, ಈ ಥರ ಇಲ್ಲಿವರೆಗೂ ಬರ್ದಿರುವಂಥ ಕ್ವಶನ್ ಆನ್ಸರ್. ಇನ್ನು ಫಸ್ಟ್ಗಿಂದ ತೋರಿಸ್ತೀನಿ. ಡಿಕ್ಟೇಷನ್ ವರ್ಡ್ಸ್ ನೋಡಿರಿ. Avoid Plastics, ಇದು ಡಿಕ್ಟೇಷನ್ ವರ್ಡ್ಸೆ. ಇಲ್ಲೂ ಕೂಡ ಡಿಕ್ಟೇಷನ್ ವರ್ಡ್ಸೆ. ಇಲ್ಲಿ Avoid Plastics ಕ್ವಶನ್ ಆನ್ಸರು ಈ ಕಡೆ.
ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.